ದೇಶಾದ್ಯಂತ ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ಸಾಕಷ್ಟು ವ್ಯತ್ಯಯ ಆಗ್ತಿದೆ. ಹೀಗಾಗಿ ಏನು ಪ್ರಯಾಣಿಕರು ಸಾಕಷ್ಟು ಪರದಾಡ್ತಾ ಇದ್ದಾರೆ. ನಾವೀಗ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿರುವಂಥದ್ದು ನೋಡ್ತಾ ಇರ್ಬೋದು. ಪ್ರಯಾಣಿಕರೆಲ್ಲರೂ ಕೂಡ ಆ ಇಂಡಿಗೋ ವಿಮಾನದ ಕೌಂಟರ್ ಬಳಿ ಬಂದು ಸಾಕಷ್ಟು ಸಹ ಗೊಂದಲ ಆಗಿದೆ. ಅಂದರೆ ಪ್ರಯಾಣಿಕರಿಗೆ ಮಾಹಿತಿನೇ ಇಲ್ಲದ ನಿಟ್ಟಿನಲ್ಲಿ ಈಗ ಇಂಡಿಗೋ ವಿಮಾನಗಳು ವಿಳಂಬಗೊಂಡಿದ್ರೆ ಮತ್ತಷ್ಟು ಸ್ಥಗಿತಗೊಂಡಿವೆ. ಹೀಗಾಗಿ ಪ್ರಯಾಣಿಕರು ಪರದಾಟ ಪಡುವಂಥ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಕೆಂಪೇಗೌಡ ಏರ್ಪೋರ್ಟ್ನ ಒಳಗಡೆ ಹಾಗೂ ಹೊರಗಡೆ ಎರಡೂ ಕೂಡ ಪರದಾಡ್ತಾ ಇದ್ದಾರೆ. ನಿನ್ನೆಯಿಂದ ಈ ರೀತಿಯಾದಂಥ ಸಮಸ್ಯೆ ಈಗ ಉಲ್ಬಣಗೊಂಡಿದೆ. ಹೀಗಾಗಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲೂ ಕೂಡ ಪ್ರಯಾಣಿಕರು ಇಂಡಿಗೋ ಏನು ಕೌಂಟರ್ಗಳ ಬಳಿ ತಮ್ಮ ಒಂದು ಆ ಫ್ಲೈಟ್ಗಳು ಎಷ್ಟೊತ್ತಾಗಿದೆ, ಡಿಲೇ ಆಗಿದೆಯೋ ಇಲ್ಲ ಕ್ಯಾನ್ಸಲ್ ಆಗಿದೆಯೋ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬನ್ನಿ, ಸಾಕಷ್ಟು ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸುವಂಥ ಪ್ರಯತ್ನ ಮಾಡೋಣ. ಏನು ಹೇಳ್ತಾರೆ ನೋಡ್ತಾ ಇರ್ಬೋದು. ಕೌಂಟರ್ಗಳಿದ್ದಾರೆ. ಸರ್, ಒಂದು ನಿಮಿಷ ಮಾತಾಡ್ತಾರೆ, ಅವ್ರನ್ನ ಮಾತಾಡ್ಸೋಣ.
ಭುವನೇಶ್ವರಿಂದ ಬಂದಿರೋದು ನಿನ್ನೆ ಎಲ್ಲ ಇಂಡಿಗೋ ಇಂಡಿಗೋಯಿಂದ ಎಲ್ಲ ಫ್ಲೈಟ್ ಕ್ಯಾನ್ಸಲ್ ಇದೆ ಅವ್ರದ್ದು. ಆಮೇಲೆ ಅಲ್ಲಿ ಭಯಾನಕ ಅಂದರೆ ವರ್ಸ್ಟ್ ರೆಸ್ಪಾನ್ಸು ಇಂಡಿಗೋ ಅವ್ರ. ಗಲಾಟೆ ಮಾಡಿ ಫುಲ್ ಒಂದು ಎಷ್ಟು ಗೊತ್ತಾ, ಹತ್ತು ಗಂಟೆ ಫ್ಲೈಟ್ನ ಟ್ವೆಲ್ ಓ ಕ್ಲಾಕ್ ಶಿಫ್ಟ್ ಮಾಡಿದ್ರು, ಒನ್ ಓ ಕ್ಲಾಕ್ ಶಿಫ್ಟ್ ಮಾಡಿದ್ರು, ಟೂ ಓ ಕ್ಲಾಕ್ ಮಾಡಿದ್ರು, ಆರು ಗಂಟೆ ಮಾಡಿದ್ರು, ಎಂಟು ಗಂಟೆ ಮಾಡಿದ್ರು. ಎಂಟು ಗಂಟೆ ಗಲಾಟೆ ಮಾಡಿದ ಮೇಲೆ ಹೇಗೋ ಕೈಕಾಲು ಬಿದ್ದು ಇಲ್ಲಿ ವಾಪಸ್ ಬಂದಿದ್ದೀವಿ. ಎಲ್ಲ ಕಡೆ ಅವ್ರದ್ದು ಈ ಥರನೇ ಆಗಿದೆ ಇಂಡಿಗೋದವ್ರದ್ದು worst. So all over India there like some student flights have been cancelled and they are not responding properly.
S S ಇದು ಹೇಳ್ತಾ ಇರೋಂಥದ್ದು.
So.
ಅಂದರೆ ಆ ಪ್ರಯಾಣಿಕರು ಸಾಕಷ್ಟು ಪರದಾಡಬೇಕಾದ್ರೆ ಇಂಡಿಗೋ ವಿಮಾನಗಳಲ್ಲಿ ಬರುವಂಥ ಎಲ್ಲ ಪ್ರ ಪ್ರಯಾಣಿಕರ ಒಂದು ಸಮಸ್ಯೆ ಆಗ್ತಾಯಿದೆ. ನೋಡ್ತಾ ಇರ್ಬೋದು, ಸಾಕಷ್ಟು ಕ್ಯೂ ಇದೆ. ಏನು ತುಂಬ ಜನ ಏರ್ಪೋರ್ಟ್ನಲ್ಲೇ ಕಾದು ಕುಳಿಯುವಂಥ ಪರಿಸ್ಥಿತಿ ಇದ್ದರೆ ಹೊರ ಒಳಗಡೆ ಹಾಗೂ ಹೊರಗಡೆ ಎರಡು ಕೂಡ ಟರ್ಮಿನಲ್ನ ಒಳಗಡೆ ಹಾಗೂ ಹೊರಗಡೆ ಎರಡು ಕಡೆ ಪ್ರಯಾಣಿಕರು ಈ ರೀತಿಯಾದಂಥ ಒಂದು ಪರದಾಡುವಂಥ ಪರಿಸ್ಥಿತಿ ಆಗಿದೆ. ಬೆಳಗ್ಗೆ ಎಂಟು ಗಂಟೆಗೆ ಇದ್ದಂಥ ವಿಮಾನ ಈಗ ರಾತ್ರಿಗೆ ಸಂಜೆ ರಾತ್ರಿಗೆ ವಿಳಂಬ ಆಗಿದೆ ಅಂತಂದರೆ ಎಲ್ಲಿಗೆ ಹೋಗಬೇಕು, ಎಲ್ಲಿ ಕುತ್ಕೊಬೇಕು, ನಮ್ಮ ಪರಿಸ್ಥಿತಿ ಏನು ಅಂತ ಪ್ರಯಾಣಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ, ಈಗ ಮತ್ತೊಂದಷ್ಟು ಜನ ಪ್ರಯಾಣಿಕರು ಕೂಡ ಇಲ್ಲಿ ಇದ್ದಾರೆ, ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಏನು ಹೇಳ್ತಾರೆ, ಸೊ ವಿಮಾನಗಳ ವಿಳಂಬ ಬಗ್ಗೆ ಏನು ಮಾತಾಡ್ತಾರೆ ಅಂತ ಅವ್ರನ್ನ ಮಾತಾಡಿಸೋಂಥ ಪ್ರಯತ್ನ. ಸರ್, ಈಗ ಯಾವಾಗ ಎಲ್ಲಿಗೆ ಬುಕ್ ಮಾಡಿದ್ರಿ, ಯಾವಾಗಿತ್ತು, ಏನು ಸಮಸ್ಯೆ ಆಗಿದೆ?
ಸರ್, ನಾವು ಹತ್ತು ದಿನಗಳ ಹಿಂದೆ ಬೆಂಗಳೂರು ಟು ಅಯೋಧ್ಯೆ ಟಿಕೆಟ್ ಮಾಡಿದ್ವಿ. ಈಗ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ನಾವು ಏರ್ಪೋರ್ಟ್ಗೆ ಬಂದ್ವಿ. ಅದರಲ್ಲಿ ಗೇಟ್ ನಂಬರ್ ಸಹಿತ ಕೊಟ್ಟಿದ್ದಾರೆ ಅವರು. ಗೇಟ್ ನಂಬರ್ ಸಹಿತ ಕೊಟ್ಟು ನಮ್ಗೆ ಹತ್ತು ಗಂಟೆ ಐದು ನಿಮಿಷಕ್ಕೆ ಮೆಸೇಜ್ ಹಾಕ್ತಾರೆ ಅವರು, ಈ ರೀತಿ ನಿಮ್ಮದು ಪೋಸ್ಟ್ಪೋನ್ ಆಗಿದೆ ಫ್ಲೈಟ್ ಅಂತ. ಅದು ಹೋಗಲಿ, ಒಂದು ಅರ್ಧ ಗಂಟೆ ಒಂದು ಗಂಟೆ ಪೋಸ್ಟ್ಪೋನ್ ಆದರೆ ತಡಿಬೋದು. ಅವರು ಇವಾಗ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ಇರ್ತಕ್ಕಂಥ ವಿಮಾನವನ್ನು ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ನಿಮ್ಗೆ ವಿಮಾನ ಇದೆ ಅಂತ ಕಳಿಸ್ತಾರೆ. ನಾವೇನು ಮಾಡೋದು ಜನಗಳಲ್ಲಿ? ಇಲ್ಲಿ ಕೌಂಟ್ರ್ ಹತ್ರ ಬಂದರೆ ಯಾವುದೇ ರೀತಿ ಮಾಹಿತಿ ಇಲ್ಲ ಅವ್ರಿಗೆ. ಇಲ್ಲ ನೀವು ಕ್ಯಾನ್ಸಲ್ ಮಾಡ್ಕೊಳ್ಳಿ, ರೀಫಂಡ್ ಮಾಡ್ತೀವಿ. ರೀಫಂಡ್ ಮಾಡೋದು ಕ್ಯಾನ್ಸಲ್ ಮಾಡೋದು ಎರಡನೇ ಭಾಗ. ಅದು ಸುಮಾರು ಅದು ಒಂದು ಗಂಟೆ ಕಾಲ ನಿಂತ್ಕೊಂಡ ಮೇಲೆ ಅವ್ರು ಹೇಳ್ತಾ ಇದ್ದಾರೆ. ನಾವು ಹೇಳ್ತಾರೆ ಇಷ್ಟೆಲ್ಲ ಜನಗಳಿಗೆ ತೊಂದರೆ ಆಗ್ತಾ ಇರೋವಾಗ ವಿಮಾನ ಏರ್ಲೈನ್ ಅವ್ರದ್ದೇ ಸಮಸ್ಯೆ ಆಗಿರೋದ್ರಿಂದ ಇದು ಒಳಗಿನ ಸಮಸ್ಯೆ ಅಂತ ಜನ ಹೇಳ್ತಿದ್ದಾರೆ. ಅವ್ರ ಒಳಗಿನ ಸಮಸ್ಯೆ ಸಾವಿರ ಇಟ್ಕೊಂಡು ಈಗ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇದ್ರ ಬಗ್ಗೆ ಏನಾದೊಂದು ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ನಾವು ನೇರವಾಗಿ ಕೇಂದ್ರ ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ.
ಎಸ್, ಈಗ ಮತ್ತೊಬ್ಬರನ್ನ ಮಾತಾಡೋಣ. ಸರ್, ಅಂದರೆ ಇದು ಯಾಕೆ ಈ ಸಮಸ್ಯೆ ಉಲ್ಬಣಗೊಂಡಿದೆ? ತಾವು ಹೇಳ್ತಾ ಇದ್ರಿ ಆಗಲೇ ಒಂದಷ್ಟು ಜನ ಆ ಸಿಬ್ಬಂದಿಗಳ ನಡುವಿನ ಸಮನ್ವಯದ ಕೊರತೆ ಮತ್ತು ಅವರ ಡಿಮ್ಯಾಂಡ್ಗಳಿಗೋಸ್ಕರ ಈ ರೀತಿ ಮ- ನಡೀತಿದೆ ಅಂತ. ತಮ್ಗೆ ಯಾವ ರೀತಿ ಸಮಸ್ಯೆ ಆಗಿದೆ, ಏನು ನಡೀತಿದೆ ಸರ್ ಏರ್ಪೋರ್ಟ್ನಲ್ಲಿ?
ಅಲ್ಲ, ನನಗೆ ಈ ಮಾಹಿತಿ ಇಲ್ಲಿ ಸಿಬ್ಬಂದಿಗಳು ನಾನು ಏರ್ಪೋರ್ಟಲ್ಲಿ ಬಂದಾಗ ಜನ ಮಾತಾಡ್ತಾ ಇರೋ ರೀತಿ ಹೀಗಿದೆ. ನಾವು ಕೆಲವು ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ನೋಡ್ತಾ ಇರೋ ಹಾಗೆ ಒಂದು ಟೆಕ್ನಿಕಲ್ ಸಮಸ್ಯೆ ಅಂತ ಅವ್ರು ಹೇಳ್ತಾ ಇದ್ದರು. ಬಟ್ ಇಲ್ಲಿ ಬಂದು ವಾತಾವರಣ ನೋಡಿದಾಗ ಏರ್ ಇಂಡಿಗೋ ಸಿಬ್ಬಂದಿ ಒಳಗಡೆ ಇರತಕ್ಕಂಥ ಸಿಬ್ಬಂದಿಗಳ ಪ್ರಾಬ್ಲಮ್ನಿಂದ ಈ ದೊಡ್ಡ ದೊಡ್ಡ ತೊಂದರೆ ಆಗ್ತಾ ಇದೆ ಅಂತ ನಮಗೊಂದು ಮಾಹಿತಿ ಅಷ್ಟೇ. ಅದು ಅವರ ಇಂಟರ್ನಲ್ ಮಾಹಿತಿ. ಆದರೆ ಏರ್ಪೋರ್ಟ್ ಈ ಅಥಾರಿಟಿ ಏನಿದೆ ಅಥವಾ ಇಂಡಿಗೋ ಸಂಸ್ಥೆ ಏನಿದೆ, ಇದು ಪ್ರಯಾಣಿಕರಿಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಯಾರು ತುಂಬ ಅರ್ಜೆನ್ಸಿಯಿಂದ ಈ ಏರ್ಪೋರ್ಟಿಗೆ ಬಂದಾಗ ಅವರು ಇಲ್ಲಿ, ನಾನು ಈಗ ಬೆಳಗ್ಗೆ ಬಂದಾಗ ನಂದ ನನ್ನ ತೊಂದರೆ ಹೇಳ್ತೀನಿ ಕೇಳಿ. ನಾನು ಈ ಡಿಜಿ ಆ್ಯಪಲ್ಲಿ ಬಂದು ಆ್ಯಪ್ ಮಾಡ್ಕೊಂಬಂದು ಒಳಗೆ ಹೋದಾಗ ಅಲ್ಲಿ ನನ್ನನ್ನು ಆಕ್ಸೆಸ್ ಮಾಡ್ತಿಲ್ಲ. ಅ- ಅ- ಅಷ್ಟು ತನಕ ನಮಗೆ ಮಾಹಿತಿ ಇಲ್ಲ. ಅವು ಬಹುಶಃ ಅಲ್ಲಿವರೆಗೆ ಇನ್ನೂ ಆ ಫ್ಲೈಟು ಶೆಡ್ಯೂಲ್ ಆಗಿರೋ ಮಾಹಿತಿ ಆ ಸೆಕ್ಯೂರಿಟಿ ಗೇಟ್ಗೆ ಇರಲಿಲ್ಲ ಅನಿಸುತ್ತೆ. ಅದಕ್ಕೆ ನಾನು ಮೂರು ಮೂರು ಸರಿ ಹೋದಾಗಲೂ ಕೂಡ ನನಗೆ ಎಂಟ್ರಿ ಸಿಗಲಿಲ್ಲ. ಆವಾಗ ಗೊತ್ತಾಯಿತು ನನಗೆ ಇದು ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಂತ. ಇಲ್ಲಿ ಬಂದು ಈ ವ್ಯವಸ್ಥೆಯನ್ನು ನೋಡಿದಾಗ ನೋಡಿದ್ರೆ ಇಲ್ಲಿ ಸಾಕಷ್ಟು ಜನ ಬಂದು ಈ ತೊಂದರೆಯಲ್ಲಿ ಕೂತ್ಕೊಂಡಿದ್ದಾರೆ. ಮಕ್ಕಳು, ಮರಿಗಳು, ತಾತಂದರು, ಹಳೆ ಮುದುಕರು ಎಲ್ಲರೂ ಬಂದು ಇಲ್ಲಿ ಪರದಾಡೋ ರೀತಿ. ಈ ಲಾಂಜಸ್ಸಲ್ಲಿ ಅಂಥ ಒಂದು ವ್ಯವಸ್ಥೆ ಕೂಡ ಇಲ್ಲ, ಇದು ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ. ಮುಂದಕ್ಕೆ ಹೋಗಲಿಕ್ಕೆ ಏನು ಮಾಡಬೇಕು ಅಂತ ಯಾರಿಗೂ ತೋಚ್ತಾ ಇಲ್ಲ. ಅದು ಕೂಡ ಈ ಆನ್ಲೈನಲ್ಲಿ ಕೂಡ ಇವತ್ತು ಎಲ್ಲ ಟಿಕೆಟ್ಗಳು ಓಪನ್ ಇದ್ದು ಕೂಡ ಜನ ಟಿಕೆಟ್ನ ಬುಕ್ ಮಾಡ್ತಾ ಇದ್ದಾರೆ, ಇಲ್ಲಿ ಬಂದು ವ್ಯವಸ್ಥೆ ಇಲ್ಲ. ಹೀಗಾದರೆ ಪ್ರಯಾಣಿಕರ ಕತೆ ಏನು? ಇದಕ್ಕೆ ಏನು ಆ್ಯಕ್ಷನ್ ತಗೋತಾರೆ? ಇದಕ್ಕೆ ಶೀಘ್ರವಾಗಿ ಒಂದು ಇತ್ಯರ್ಥವನ್ನು ಮಾಡಬೇಕು ಅಂತ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಎಸ್, ಇದು ಆ, ಏನು ಆ, ಪ್ರಯಾಣಿಕರು ಹೇಳ್ತಾರಂಥದ್ದು, ದಿಢೀರ್ನೆ ಸಾಕಷ್ಟು ವಿಮಾನಗಳು ಕ್ಯಾನ್ಸಲ್ ಆಗಿವೆ, ಸಾಕಷ್ಟು ಒಂದು ವಿಮಾನಗಳು ಆ, ಏನು ವಿಳಂಬಗೊಂಡಿದೆ. ಹೀಗಾಗಿ ಪ್ರಯಾಣಿಕರು ಏರ್ಪೋರ್ಟ್ನಲ್ಲೇ ಆ, ಏನು ಸಾಕಷ್ಟು ಸಮಸ್ಯೆಯನ್ನು ಉದ್ಭವಿಸ ಮಾಡ್ತಾ ಇದೆ. ಈಗಾಗಲೇ ಏರ್ಪೋರ್ಟ್ನ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದನ್ನು ಬಗೆಹರಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇರುವಂಥದ್ದು. ಏರ್ಪೋರ್ಟ್ನಿಂದ ಕ್ಯಾಮ್ರಾಮ್ಯಾನ್ ಅಮರೇಶ್ ಜೊತೆ ರವಿಕುಮಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.